ಆರಾಮದ್ರಿ ಅಲ್ಲ?
ಯಾರದು ಉಪ್ಪಿನಕಾಯಿ? ನಮ್ ಡಿಕ್ಕಿ ಗಿರಾಕಿ.
ಯಾರೋ ಡಿಕ್ಕಿ?
ನೀನೆ?
ಡಿಕ್ಕಿ ಅಲ್ಲ, ನಂದು ಹೆಸರೈತ್, ನಮ್ಮಪ್ಪ ನನ್ನ ಹೆಸರಿಟ್ಟಾನ ಚಂದು ಅಂತ.
ಹಾ, ಅಯ್ಯೋ ಅಯ್ಯೋ ಅಯ್ಯೋ, ಆ ಚಂದು ಮನೆ ಹಾಳಲೆ, ಓ ದಿಕ್ಕಿ ಮನೆ ಹಾಳಲೆ. ಅಲ್ಲಿ ನಿಂಗೆ ಚಂದು ಅಂತೇಳಿ ಅವ ಸಿಗ್ದಳಿ ಹೇಳಿ ಹೋದೇನೆ ಮರಿತಿ ನೀನು.
ಹ್ಮ್ ಹೌದು ಗೋಪಿ, ಉಪ್ಪಿನಕಾಯಿ ತಿಂತಿ?
ಹಾ ಹಾ, ವಾ, ನಂಗೆ ಉಪ್ಪಿನಕಾಯಿ ಎಲ್ಲ ಬೇಡ ಮರ್ತೀನಿ. ಹೋಗಿ ಈಗ ಮಧ್ಯರಾತ್ರಿ ಬಂದು ಉಪ್ಪಿನಕಾಯಿ ಕೇಳ್ತೇನೆ. ಮಧ್ಯಾಹ್ನ ಹನ್ನೆರಡು ಒಂದು ಗಂಟೆಗೆ ಬಂದ್ರೆ ಉಪ್ಪಿನಕಾಯಿ ತಗೊಳಕಾಗಿದ್ದು.
ಉಪ್ಪಿನಕಾಯಿ ತಿನ್ನಕ ಯಾವ ಸಮಯ ಇದ್ರೇನು, ಕೂಳು ಇದು ಇದು ಬಿಟ್ರೆ ಸಾಕು, ಎಲ್ಲದಕ್ಕೂ ಉಪ್ಪಿನಕಾಯಿ ಬೇಕಾ?
ಹಾ, ಎರಡು ಗಂಟೆ ರಾತ್ರಿ ನಮ್ಮದಿಗಂತೂ ಊಟ ಮಾಡೋದಿಲ್ಲ, ನಿಮ್ಮದಿಗೆ ಊಟ ಮಾಡೋದಾರ ಹೇಳು ಮತ್ತೆ.
ಹೊಟ್ಟೆ ಹಸಿದ್ರೆ ಯಾವ ಬದಿಯಾದ್ರೂ ಎದ್ದು ತಿನ್ನೋರ.
ನಮ್ಮ ಹೊಟ್ಟೆ ಹಸು ಸಹ ಇಲ್ಲ, ನಾವು ಸರಿ ನಿದ್ರೆ ಬಂದ್ರೆ ಅದಿಲ್ಲ. ಒಂಬತ್ತು ಗಂಟೆಗೆ ಫ್ಲಾಟು, ಬೆಳಗ್ಗೆ ಒಂಬತ್ತು ಗಂಟೆಗೆ ನಮ್ದು.
ಅದೆಂತ ನಿದ್ದಿ ಬಡಕಾದಿಯೋ ನೀನು. ಈಗ ಉಪ್ಪಿನಕಾಯಿ ಬೇಕು ಬ್ಯಾಡೋ ಹೇಳು, ಇಲ್ಲ ಅಂದ್ರೆ ಭಾಳ ಜನ ತಗೊಳ್ಳೋರ್ತಾರೆ.
ಅಯ್ಯೋ
ಬೇಕೇನ್ರಿ ಉಪ್ಪಿನಕಾಯಿ? ನೋಡಲ್ ರೆಡಿನ ಕುಂತಾರ ಮುಂದೆ.
ಅದೇ
ಹ್ಮ್ ಏಯ್ ಉಪ್ಪಿನಕಾಯಿ ಬೇಕಾ ಬೇಡ?
ಒಂದ್ಸರಿ ಒಂದ್ಸರಿ ಹಾ ಸರ್, ಅಲ್ಲ ಒಂದ್ಸರಿ ಒಂದ್ಸರಿ
ಸುಮ್ಮನೆ ಹೇಳ, ಹೇಳ್ತಿ ಇಲ್ಲ ಬೇಕಾ ಬೇಡ?
ಅಲ್ಲ, ನಿಮ್ಮಂತ ಚಂದುಳ್ಳಿ ಚೆಲುವೆ ಖಾಲಿ ಡಬ್ಬ ತಕ ಬಂದ್ಕೊಂಡು ಉಪ್ಪಿನಕಾಯಿ ಅಂತ ಹೇಳು, ನಾವು ತಕಂಬಂತ ಕಾಲ ಬಂದದೆ ಅಂತ ಹೇಳೋದು.
ಏನ್ ಮಾಡ್ಬೇಕು, ನೀ ಕೊಟ್ಟಿಲ್ಲ ಹಂಗ ಬಂದೆ ನಾನು.
ಹಾ, ಅದೇ ಬರ್ಬೇಕಾರಲ್ಲಿ ಹಿಡ್ಕ ಬರೋಕೊಂಬ ಇದು ಸಲುವಾಗಿ ಮತ್ತೆ.
ಹ್ಞೂ ಹುಬ್ಳಿಯಿಂದ ತಗೊಂಡ್ ಬರ್ತೀನಿ, ನಿಮ್ಮ ನೀ ರೆಡಿ ಇಡ್ಬೇಕಲ್ಲೆಲ್ಲ.
ಅಲ್ಲ ಅದೇ ಖಾಲಿ ಡಬ್ಬ ತಕ ಬಂದ್ಕೊಂಡು ಉಪ್ಪಿನಕಾಯಿ ಉಪ್ಪಿನಕಾಯಿ ಅಂತ ನಿಮ್ನೆಲ್ಲ ಮಳ್ಳು ಮಾಡ್ತಾರೆ.
ನಮ್ಮ ಉಪ್ಪಿನಕಾಯಿ ಮುಚ್ಚಿ ಒಳಗಿಟ್ಟಿರ್ತೀವಿ.
ಹೌದಾ?
ಹಾ, ಡಬ್ಬ ಡಬ್ಬ ಗಟ್ಲೆ ಅದಾವ, ಡಬ್ಬ ಹೊತ್ಕೊಂಡು ಬರಕ್ ಆಗಲ್ಲ ನೋಡು, ಅದಕ್ಕೆ ಒಳಗೈತಿ, ನೀನು ಬಾ ಕೊಡ್ತೀನಿ, ಫಾಲೋ ಮೀ.
ಅಯ್ಯೋ ಅಲ್ಲ, ಹೌದು. ನಿಮ್ಮ ಉಪ್ಪಿನಕಾಯಿ ಡಬ್ಬನ ಇಲ್ಲೇ ತೋರ್ಸ್
ನೀ ಏನು ನೆಕ್ಕ ಬೇಡ, ಅವ ನೆಕ್ಕತಾನ,
ನೋಡ್ತೀಯ, ನಿನ್ ಕಾಲ ಅಲ್ಲ ಅಂತ ನೋಡು ನೋಡು, ಯಾರೋ ಅಲ್ಲೆಲ್ಲ ಉಗ್ಸಿಟ್ಟು ತಂದಾರ ಮಕ ಅಂತ.
ಅವನ ಯೂಸ್ ಮಾಡಕ್ ಇಟ್ಕೊಂಡಿದ್ದ ಅನ್ಸುತ್ತ, ಹಾಕೊಳಕ್ ಟೈಮ್ ಸಿಕ್ಕಿಲ್ಲ ನನಗೆ ಕೊಟ್ಟ.
ಅದೇ
ಏಯ್
ತಗ, ಇದ್ರ ಹೆಸರ ಮಾರ ಮಾರಾಟ ಮಾಡಿ ಒಳ್ಳೆ ಇದು ಮಾಡು, ಒಳ್ಳೆ ವ್ಯಾಪಾರ.
ಹಂಗಾರ ಬೇಕಾ? ರುಚಿ ಸುಚಿ ಟೊಮೊಟೊ ಗಾರ್ಲಿಕ್ ಆ ಪಿಕಲ್, ಹಾ ಕರೆಕ್ಟ್ ಐತಿ. ಇದು ಬೇಕಾ ಬೇಡ?
ಅಯ್ಯೋ ಬೇಕು ಬೇಕು ಮರ್ತೀನಿ ಮರ್ತೀನಿ, ನಿನ್ನಷ್ಟು ಇಷ್ಟು ಚಂದಾಗಿರೋಳು
ಓಯ್ ಹಂಗ ತಗೊಂಡು ಹೊಂಟಿಲ್ಲ, ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾರ?
ಅಲ್ಲ, ಹೆಚ್ಚಿ ಬತ್ತಿರ್ಕ ಮತ್ತೆ ಕಡೆಗೆ ಹೆಂಗೆ ಹೆಂಗೆ ಉಪ್ಪಿನಕಾಯಿ ರೇಟ್ ಹೆಂಗೆ ಇದು?
ಕಡಿಗ ಉಪ್ಪಿನಕಾಯಿ ಇದಕ್ಕ ಮೂರು ರೂಪಾಯಿ.
ನೂರು ರೂಪಾಯಿ.
ಹ್ಮ್ ಅದ್ರ ಮೇಲೆ ಒಂದ್ ಇರ್ತೈತಿ, ಎರಡು ಕಮಿಷನ್ ನಮಗ. ಹಾ ನಿನಗಂತೂ ಕೊಡಂಗಿಲ್ಲ, ಸುಮ್ನಿರ್ ನೀ, ಆಸೆ ಪಟ್ಕೋಬೇಡ.
ಏನು ಕೊಡಾಕತ್ತಿ ಯವ್ವ?
ಐ ತಿಪ್ಪಿ,
ಅಲ್ರಿ, ನಂಗೆ ಲವ್ ಮಾಡ್ರಲ್ಲ ಏನ್ ಕಡಿಮೆ ಐತ್ರಿ?
ಅಲ್ಲೇ ತಿಪ್ಪೇಶಿ ಅನ್ಲಿ.
ಆ ತಿಪ್ಪೇಶಿ ಉಪ್ಪಿನಕಾಯಿ ಬೇಕಿತ್ತೇನೋ ನಿನಗ? ಉಪ್ಪಿನಕಾಯಿ ಮಾರಕ್ ಬಂದೀನಿ ನಾನು.
ಅಲ್ರಿ, ನಂಗೆ ಲವ್ ಮಾಡ್ರಲ್ಲ ಏನ್ ಕಡಿಮೆ ಐತ್ರಿ?
ಕಂಡ ಕಂಡವ್ರೆಲ್ಲ ಬಣ್ಗ್ಯಾ ಕೈ ಹಾಕ್ರ ನಾ ಹೆಂಗ್ ತಕೊಳ್ಳಿ ತಾಯಿ?
ಅವನ ನೆಕ್ಕೋ ಅಂತ ಕುಂತಾನ, ನಿನಗೂ ನೆಕ್ಕೋ ಅವಕಾಶ ಕೊಡ್ತೀನಿ, ಉಪ್ಪಿನಕಾಯಿ ಬೇಕೇನು?
ನಾನು ಬಿಳಿ ಮಾವಿನಕಾಯಿ ಆದ್ರೆ ತಗಂತ ನೋಡಿ, ಅದು ಮುಸುಂಬಿ ಕಿತ್ಲಿ ಅದೆಂತ ಹೇಳ್ತಾರಲ್ಲ, ಅದೆಲ್ಲ ಆದ್ರೆ ಬೇಡ ನಮ್ಗೆ.
ನವರಂಧ್ರಗಳನ್ನು ಮುಚ್ತೀರಾ?
ಹೌದಾ? ಹಂಗಾರ ಈಗ ನನ್ನ ಉಪ್ಪಿನಕಾಯಿ ನಿನಗೆ ಬೇಕು, ಅವನಿಗೆ ಬೇಕು?
ಒಂದ್ ನಿಮಿಷ ಅಲ್ಲ, ಈ ಉಪ್ಪಿನಕಾಯಿ ಡಬ್ಬಿ ಒಳಗೆ ನಾ ಫಸ್ಟ್ ಕೈ ಹಾಕಿ ಅಂತ ಅಲ್ಲಿಂದ ಒಗ್ದವೇ ಅವ. ಮತ್ತೆ ನಾ ಹೆಂಗ್ ಕೈ ಹಾಕುದು?
ಹೌದಾ?
ಅವನಿಗೆ ಫಸ್ಟ್ ಕೈ ಹಾಕ್ದಂಗ ಅಲ್ಲಿಲ್ವಾ?
ಆಯ್ತಾಯ್ತು, ಹಂಗಾರ ಅವನಿಗೆ ಕೊಡ್ತೀನಿ ತಗೋ.
ಅವಂಗೆ ಕೊಡು, ನಂಗೇನ್ ಬೇಸರ ಇಲ್ಲ. ಮತ್ತೆ ಆದ್ರೆ ರೀ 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 ನನಗೂ ಇರ್ಲಿ,
ಅತ್ತೆ ಒಳಗ ಒಂದು ಬ್ಯಾರೆ ಹೇಳ್ತಿ, ಇಲ್ಲೇ ಬಂದು ಬ್ಯಾರೆ ಹೇಳ್ತಿ ನಿನ್ನ ಅಜ್ಜಿ.
ಅವ್ವ, ನನಗೂ ಬೇಕು ಉಪ್ಪಿನಕಾಯಿ,
ನಿನಗೂ ಬೇಕು, ನಿನಗೆ ಬೇಡ?
ನನಗೂ ಬೇಕು.
ನನ್ಗೆ ಬೇಕೇ ಬೇಕು. ಫಸ್ಟ್ ಕೈ ಹಾಕ್ದವನೇ ನಾನಲ್ಲ.
ಮತ್ತಿಬ್ಬರೊಳಗ ನಾನು ಯಾರಿಗೆ ಕೊಡ್ಲಿ ಉಪ್ಪಿನಕಾಯಿ?
ನೀನೇ ಯೋಚನೆ ಮಾಡು. ಫಸ್ಟ್ ಖಾಲಿ ಡಬ್ಬ ತೋರ್ಸಿ ಮಳ್ ಮಾಡ್ ನೀನು ಅನ್ನ.
ಹಾ ಹೌದಾ?
ಅವನಾರ ಈಗ ಬಂದಾನೆ ನೆಕ್ಸ್ಟ್.
ಹಂಗಾರ ಒಂದು ಕೆಲಸ ಮಾಡು, ನೀನಂತರೂ ಬಗ್ಗಂಗ್ ಕಾಣವಲ್ಲಿ. ಇಬ್ರು ಯಾರು ಚಂದಾಗಿ ಹಾಡು ಕುಣಿತಿರೋ, ಯಾರು ಚಂದಾಗಿ ನಿಂದಿರ್ಲಾರ್ದಂಗೆ ಡ್ಯಾನ್ಸ್ ಮಾಡ್ತಿರೋ ಅವ್ರಿಗೆ ಕೊಡ್ತೀನಿ ನನ್ನ ಉಪ್ಪಿನಕಾಯಿ.